ಏನೋ ದ್ವೇಷ ಇಟ್ಕೊಂಡು ಏನೋ ಮಾಡ್ತಾರೆ ಅಂತ ಕಾಣ್ತಾರೆ. ಎಲ್ಲ MLAಗಳು ಭಾಳ ಸಂತೋಷವಾಗಿದ್ದಾರೆ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ನಾವು ಕರೆದು ನಾವು ಅದನ್ನ ಹೇಳ್ಬಿಟ್ಟು ಬರ್ತೀವಿ.
ತಮ್ಮ ಪಕ್ಷದ ಸಚಿವರು ರಾಜಣ್ಣ ಅವರು ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರೆ, ಒಂದ್ ವೇಳೆ ಸಚಿವ ಸಂಪುಟ ಬದಲಾವಣೆ ಆದ್ರೆ ಅಶೋಕ್ ಭಟ್ ಅವರು ಸಚಿವ ಸ್ಥಾನದ ಆಕಾಂಕ್ಷಿನ?
ಅವ್ರು ಸಚಿವ ಸಂಪುಟ ಆಕಾಂಕ್ಷಿ ಅಂತೂ ಗ್ಯಾರಂಟಿ. ಬಟ್ ರಾಜಣ್ಣ ಅವ್ರ ವೈಯಕ್ತಿಕ ಅಭಿಪ್ರಾಯ ಅವ್ರಿಗೆ ಕೇಳಬೇಕು. ಅವರು ಭಾಳ ಹಿರಿಯರು ಮಂತ್ರಿಗಳಿದ್ದಾರೆ, ಅವ್ರಿಗೆ ಕೇಳಬೇಕು. ನಮಗೆ ನಾನು ಮಂತ್ರಿಮಂಡಲ ಆಗಲೇಬೇಕು ಅಂತ ಮೊದಲಿಂದ ನಾನು ಭಾಳ ಸೀನಿಯರ್ ಇದ್ದೀನಿ. ಅದರಿಂದ ನಂದು ಅಬ್ಜೆಕ್ಷನ್ ಇದ್ದೇ ಇದೆ ಅಲ್ಲಿ.
ಅದೀಗ ಭೇಟಿಗೆ ಅವಕಾಶ ಕೊಟ್ಟಿಲ್ಲ ಅಂತ, ಅದಕ್ಕೆ ಆಹ್ವಾನ ಕೊಟ್ಟಿಲ್ಲ ಅಂತಂದ್ರೆ, ಒಂದ್ ವೇಳೆ ಅಂದ್ರೆ ಈಗ ಹೋಗಿ ತಾವನ್ನು ಅಪ್ರೋಚ್ ಮಾಡ್ತೀರಾ ಹೇಗೆ ಅಂತ?
ನಾನು ಅಪ್ರೋಚ್ ಮಾಡಲ್ಲ. ನಮಗೇನು ಕೆಲಸ ಏನಿಲ್ಲ. ನಮಗೇನು ನಾವು ಯಾರ ಮೇಲೆ ಕಂಪ್ಲೇಂಟ್ ಮಾಡೋ ಸ್ಟೇಜ್ ಇಲ್ಲ. ಎಲ್ಲ ಚೆನ್ನಾಗಿ ನಡೀತದೆ. ನಾವು ಯಾಕೆ ಹೋಗೋಣ? ಮರ್ಯಾದೆ ಹೆಸರು ಅಂದರೆ ಅವ್ರು ಕರೆದ್ರೆ ಹೋಗ್ಬೇಕು, ಇಲ್ಲ ಸುಮ್ಮನೆ ಹೋಗ್ಬೋದು. ಸುಮ್ಮನೆ ನಾವು ಹೋಗೋದು, ಅವ್ರು ನಿಮ್ಗೆ ಯಾಕೆ ಬಂದ್ರಿ ಅನ್ನೋದು ಯಾಕೆ ಬೇಕು ನಮಗೆ? ನಮ್ಮ ಪಾಡಿಗೆ ನಾವು ಗೌರವವಾಗಿ ಶಾಸಕರು ಯಾವ ಥರ ಇರ್ಬೇಕು ಆ ಥರ ಇರ್ತೀವಿ. ಕರ್ಸರೆ ಹೋಗ್ಬಿಟ್ಟು ಎಲ್ಲ ಸಂಕ್ಷಿಪ್ತ ತಿಳಿಸ್ಬಿಟ್ಟು ಬರ್ತೀವಿ.
ಈಗ ಸಿಎಂ ಬದಲಾವಣೆ ಚರ್ಚೆ ಆಗ್ತಾ ಇದೆ, 50-50, 2.5 ವರ್ಷ ಆದ್ಮೇಲೆ ಅಧಿಕಾರ ಹಂಚಿಕೆ ಆಗುತ್ತೆ ಅಂತ.
CM ಬದಲಾವಣೆ ಚರ್ಚೆ ಆಗ್ತಾ ಇಲ್ಲ. ನೀವು No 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 power sharing, no ಚರ್ಚೆ ಆಗ್ತಾ ಇಲ್ಲ.
ಪವರ್ ಶೇರಿಂಗ್ ಬಗ್ಗೆ ತಾವೇನು ಹೇಳ್ತೀರಿ sir?
ಎಲ್ಲ ನಿಮ್ಮ ಮೀಡಿಯಾದು ಎಲ್ಲ ಊಹಾಪೋಹಗಳು ಅಷ್ಟೇ. ಅದ್ರ ಬಗ್ಗೆ ಯಾರು ಚರ್ಚೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಇದೇ ಇಲ್ಲ. ನಿನ್ನೆ ನೋಡಿದ್ರೆ, ನಿನ್ನೆ ಕಾರ್ಯಕ್ರಮಕ್ಕೆ DK Shivakumar ಏನು ಹೇಳಿದ್ದಾರೆ? ನಾನು ಸಿದ್ದರಾಮಯ್ಯ ಒಂದೇ, ಕೊನೆವರೆಗೂ ಅವರೇ ಇರ್ತಾರೆ ಅಂತ ಅವರೇ ಹೇಳಿದ್ದಾರೆ. ನಾನು ಹೇಳೋದಲ್ಲ. DK Shivakumar computer ಅಲ್ಲ ಈಗ ಅವರು CMಗೆ ಅವರೇ ಹೇಳ್ಬಿಟ್ಟಿದಾರಲ್ಲ. CM ಹೇಳಿದ್ದಾರೆ ಬಂಡೆ ನಮ್ಮ ಜೊತೆ ಇದ್ದೇ ಇರ್ತದೆ ಅಂತ. ಆ ಬಂಡೆನೂ ಹೇಳ್ಬಿಡ್ತಾರಲ್ಲ, ನಾವು ಸಿದ್ದರಾಮಯ್ಯ ಅವ್ರ ಜೊತೆ ಕೊನೆವರೆಗೂ ಇರ್ತೀವಿ ಅಂತ. ಅಲ್ಲಿಗ ಮುಗಿದೋದೇ ಅಧ್ಯಾಯ ಅದು. ಅದ್ರ ಬಗ್ಗೆ ಮತ್ತೆ ಮತ್ತೆ ನೀವು ಮೀಡಿಯಾದವ್ರು ಅದು ಇದು ಹೇಳಿ ನಮ್ಮ ಜಗಳ ತಂದಿಡ್ಬೇಡಿ, ದಯವಿಟ್ಟು ಕ್ಷಮಿಸ್ಬೇಕು. Thank you, ನಮಸ್ಕಾರ.
ಹಾಗಾದ್ರೆ 5 ವರ್ಷ.